ಸಿಟಿ ಟಿವಿಯ ಕಾವ್ಯಪ್ರಿಯ ವೀಕ್ಷಕರಿಗೆ ಸ್ವಾಗತ. ಕಾವ್ಯಕ್ಷೇತ್ರ ಬಹಳ ವಿಶಾಲವಾದುದು, ಅದರಲ್ಲೂ ಉರ್ದು ಶಾಯರಿ ಕ್ಷೇತ್ರ ವಿಶೇಷವಾದುದು. ಇದರ ಇತಿಹಾಸವನ್ನು ಗಮನಿಸಿದರೆ ಪರ್ಷಿಯನ್ ಭಾಷೆಯಲ್ಲಿ ಮೊದಲು ಶಾಯರಿಗಳ ಪ್ರಯೋಗ ನಡೆಯಿತು. ಆಮೇಲೆ ಉರ್ದುವಿನಲ್ಲಿ ಶಾಯರಿಗಳು ಜನಪ್ರಿಯವಾದವು. ಈಗ ಕನ್ನಡದಲ್ಲಿಯೂ ಹೆಚ್ಚು ಶಾಯರಿಗಳು ಪ್ರಸಿದ್ಧವಾಗ್ತಾ ಇದ್ದಾವೆ. ನಮ್ಮ ಸಿಟಿ ಟಿ ವಿಯಲ್ಲಿ ಈ ಥರದ ಬೇರೆ ಬೇರೆ ಕವಿಗೋಷ್ಠಿಗಳನ್ನು ಮಾಡಿದ್ದಾರೆ. ಹೊಸ ವರ್ಷದ ಕವಿಗೋಷ್ಠಿ ಇರ್ಬೋದು, ಜೊತೆಗೆ ದಸರಾ ಕವಿಗೋಷ್ಠಿ ಇರ್ಬೋದು. ಅದರ ಮುಂದಿನ ಭಾಗವಾಗಿ ಈ ಶಾಯರಿ ಕವಿಗೋಷ್ಠಿಯನ್ನು ಇವತ್ತು ಮಾಡ್ತಾ ಇದ್ದೀವಿ. ನಮ್ಮ ಕನ್ನಡದಲ್ಲಿ ಅನೇಕ ಶಾಯರಿಗಳು ನಮ್ಮ ಭಾಗದಲ್ಲಿ ಇದ್ದಾರೆ. ಕೆಲವು ಆಯ್ದ ಶಾಯರಿಗಳನ್ನು ಹೇಳೋದಕ್ಕಿಂತ ಮೊದಲು ನಮ್ಮ ಕನ್ನಡದಲ್ಲಿ ಇಟಗೈ ಈರಣ್ಣನವರು ಮೊದಲನೇ ಸಲ ಶಾಯರಿಗಳನ್ನು ಪರಿಚಯ ಮಾಡಿಕೊಟ್ರು. ಇಲ್ಲೀಗ ನಾನು ಕೆಲವು ಆಯ್ದ ಶಾಯರಿಗಳನ್ನು ಪರಿಚಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ ಪರಮೇಶ್ವರಪ್ಪ ಕುದುರೆಯವರು ಎಮ್ ಎ ಬಿ ಎಡ್ ಮಾಡಿದ್ದಾರೆ. ನಿವೃತ್ತ ಶಿಕ್ಷಕರು, ಧಾರವಾಡ ಜಿಲ್ಲೆಯ ಹೆಬ್ಬಳ್ಳಿಯವರು. ಕತೆ, ಕವನ, ಲೇಖನ, ಶಾಯರಿ ಬರೆಯುವುದು, ಕರೋಕೆ ಹಾಡುಗಾರಿಕೆ, ಸ್ಟ್ಯಾಂಡಪ್ ಕಾಮಿಡಿ ಮಾಡುವುದು, ಪತ್ರಿಕೆ, ಆಕಾಶವಾಣಿಯಲ್ಲಿ ಸಾಹಿತ್ಯ ಪ್ರಸಾರ ಮಾಡಿದ್ದಾರೆ. Udaya, Suvarna, G T V, T V ನೈನ್ದಲ್ಲಿ ಹಾಸ್ಯ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಿದ್ದಾರೆ. ಚಂದನದಲ್ಲಿ ತಟ್ಟಂತೇಳಿ ಬೆಳಗು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ರಾಜ್ಯ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ, ಗೌರವ ಡಾಕ್ಟರೇಟ್, ಹಲವು ಹತ್ತು ಸಂಘ ಸಂಸ್ಥೆಗಳಿಂದ ಪುರಸ್ಕಾರಗಳನ್ನು ಪಡೆದಿದ್ದಾರೆ. ಈಗ ಪರಮೇಶ್ವರಪ್ಪ ಕುದುರೆಯವರಿಂದ ಶಾಯರಿ.
ನಮಸ್ಕಾರ, ನಾನು ಪರಮೇಶ್ವರಪ್ಪ ಕುದ್ರಿ, ಚಿತ್ರದುರ್ಗ. ಕೇಳಿ ನನ್ನ ಶಾಯರಿ. ನೀ ನನ್ನ ಜೊತೆಗಿರ್ತಿ ಅನ್ನುವಂಗಿದ್ರೆ ಬಳ್ಳಾರಿ ಬಿಸಿಲ್ನ್ಯಾಗು ತಣ್ಣಗನಸದ್ ನನಗೆ. ನೀ ನನ್ನ ಜೊತೆಗಿರ್ತಿ ಅನ್ನುವಂಗಿದ್ರೆ ಬಳ್ಳಾರಿ ಬಿಸಿಲ್ನ್ಯಾಗು ತಣ್ಣಗನಸದ್ ನನಗೆ. ಜೊತೆಗಿದ್ದು ನೀ ಮಾತಾಡಲಿಲ್ಲ ಅಂದ್ರೆ, ಜೊತೆಗಿದ್ದು ನೀ ಮಾತಾಡಲಿಲ್ಲ ಅಂದ್ರೆ ಹಿಮಾಲಯದಾಗಿದ್ರು ಬಳ್ಳಾರಿ ಬಿಸಿಲ ಕಾಣ್ತದ ನನಗೆ. ಹಿಮಾಲಯದಾಗಿದ್ರು ಬಳ್ಳಾರಿ ಬಿಸಿಲ ಕಾಣ್ತದ ನನಗೆ.
ಇನ್ನೊಂದು, ಹುಡುಗಿ ಪಳ ಪಳ ಹೊಳೆಯೋ ನಿನ್ನ ಕಣ್ಣು ಕನ್ನಡಿಯೊಳಗ ನಾ ಕರಿಗೆ ಹೋಗ್ತೀನಿ. ಹುಡುಗಿ ಪಳ ಪಳ ಹೊಳೆಯೋ ನಿನ್ನ ಕಣ್ಣು ಕನ್ನಡಿಯೊಳಗ ನಾ ಕರಿಗೆ ಹೋಗ್ತೀನಿ. ಅದ ನಕ್ಕಾಗೆಲ್ಲ ನಿನ್ನ ಗಲ್ಲದ ಮೇಲೆ ಬೀಳೋ ಗುಳ್ಯಾಗಿಂದ ಮತ್ ನಾ ಎದ್ದು ಹೊರಗೆ ಬರ್ತೀನಿ, ಮತ್ ನಾ ಎದ್ದು ಹೊರಗೆ ಬರ್ತೀನಿ. ದೇವರು ಈ ಹೃದಯನ ದೇಹದ ಒಳಗಿಟ್ಟು ಭಾಳ ಚಲೋ ಕೆಲಸ ಮಾಡ್ದ. ದೇವರು ಈ ಹೃದಯನ ದೇಹದ ಒಳಗಿಟ್ಟು ಭಾಳ ಚಲೋ ಕೆಲಸ ಮಾಡ್ದ. ಇಲ್ಲ ಅಂದ್ರೆ ಒಡೆದು ಹೋದ ಹೃದಯನ ಎಲ್ಲರಿಗೂ ತೋರ್ಸ್ಕೊಂತ ಓಡಾಡಬೇಕಾಗಿತ್ತು, ಎಲ್ಲರಿಗೂ ತೋರ್ಸ್ಕೊಂತ ಓಡಾಡಬೇಕಾಗಿತ್ತು.
ಧನ್ಯವಾದಗಳು ಪರಮೇಶ್ವರಪ್ಪ ಕುದುರೆಯವರಿಗೆ. ಈಗ ಮರಳು ಸಿದ್ದಪ್ಪ ದೊಡ್ಡಮನಿಯವರು ಶಾಯರಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಮೂಲ ಡಂಬಳದವರು. ಪ್ರಕಟಿತ ಕೃತಿಗಳು ಮುತ್ತಿನ ಹನಿ, ಹನಿ ಹನಿ ಭಾವದನಿ, ನೆಲದ ದನಿ, ಮರುಳನ ಶಾಯರಿ ಲೋಕ, ಎದೆಯಾಗಿನ ಮಾತು, ಶಾಯರಿ ಸಂಕಲನ, ನಾಡಿನ ಹಲವಾರು ಪತ್ರಿಕೆಗಳಲ್ಲಿ ಕವಿತೆಗಳನ್ನು ಪ್ರಕಟ ಮಾಡಿದ್ದಾರೆ. ಸಾಹಿತ್ಯ ಅಕಾಡೆಮಿ ಕವಿಗೋಷ್ಠಿ, ಎಂಬತ್ಮೂರನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಕವಿಗೋಷ್ಠಿಯಲ್ಲಿ ಮತ್ತು ಅಖಿಲ ಭಾರತ ದಲಿತ ಸಾಹಿತ್ಯ ಪರಿಷತ್ನಲ್ಲಿ ಕವಿಗೋಷ್ಠಿಯನ್ನು ಕವಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದಾರೆ. ಆಕಾಶವಾಣಿಯಲ್ಲಿ ಸಂದರ್ಶನ ಮತ್ತು ನಾಡಿನ ಹಲವಾರು ಬ್ಲಾಗ್ಗಳಲ್ಲಿ ಕವಿತೆಗಳನ್ನು ಪ್ರಕಟ ಮಾಡಿದ್ದಾರೆ.
ನನ್ನ ಹೆಸರು ಮರಳು ಸಿದ್ದಪ್ಪ ದೊಡ್ಡಮನಿ, ಹುಲಕೋಟಿ. ನಿನ್ನ ನಡಿಗೆಗೆ ನಿನ್ನ ನಡಿಗೆಗೆ ನನಗೆ ಹುಚ್ಚು ಹಿಡಿತೈತಿ. ಆ ಬಳುಕು ಸೊಂಟ ನೋಡಿದ್ರೆ ದೇವಕನ್ಯೆ ನೋಡಿದಂಗೆ ಅನಿಸ್ತೈತಿ. ಆ ಬಳುಕು ಸೊಂಟ ನೋಡಿದ್ರೆ ದೇವಕನ್ಯೆ ನೋಡಿದಂಗೆ ಅನಿಸ್ತೈತಿ. ಮತ್ತೊಂದು ಶಾಯರಿ. ನಿನ್ನ ನೆನಪು ವನಪು ನಿಶೆಖಾನೆದಾಗ ಕುಂತಾಗ ನನ್ನ ಎದಿಗೆ ಮುಳ್ಳು ಚುಚ್ಚಿದಂಗೆ ಆಕ್ಕತಿ. ನಿನ್ನ ನೆನಪು ವನಪು ನಿಶೆಖಾನೆದಾಗ ಕುಂತಾಗ ನನ್ನ ಎದಿಗೆ ಮುಳ್ಳು ಚುಚ್ಚಿದಂಗೆ ಆಕ್ಕತಿ. ಕುಡ್ದು ಕುಡ್ದಂಗೆಲ್ಲ ಕುಡ್ದು ಕುಡ್ದಂಗೆಲ್ಲ ನಿನ್ನ ಚಿತ್ರ ನನ್ನ ಕಣ್ಣಾಗನ ಕುಣ್ದಂಗೆ ಆಕ್ಕತಿ. ಕುಡ್ದು ಕುಡ್ದಂಗೆಲ್ಲ ನಿನ್ನ ಚಿತ್ರ ನನ್ನ ಕಣ್ಣಾಗನ ಕುಣ್ದಂಗೆ ಆಕ್ಕತಿ. ನನಗೆ ಮಾತ್ರ ನಿನ್ನ ಹುಚ್ಚು ಭಾಳ ಹಿಡ್ದೈತಿ. ನನಗೆ ಮಾತ್ರ ನಿನ್ನ ಹುಚ್ಚು ಭಾಳ ಹಿಡ್ದೈತಿ. ನಿನ್ನ ತಬ್ಬಿಕೊಂಡಾಗೊಮ್ಮೆ ಸ್ವರ್ಗ ಸಿಕ್ಕಂಗಾಕತಿ. ನಿನ್ನ ತಬ್ಬಿಕೊಂಡಾಗೊಮ್ಮೆ ಸ್ವರ್ಗ ಸಿಕ್ಕಂಗಾಕತಿ. ನಿನ್ನ ಪ್ರೀತಿಗೆ ನನಗೆ ಬ್ಯಾಸರ ಅನ್ನೋದು ಹೇಳ್ದ ಹೊಕ್ಕತಿ. ನಿನ್ನ ಪ್ರೀತಿಗೆ ನನಗೆ ಬ್ಯಾಸರ ಅನ್ನೋದು ಹೇಳ್ದ ಹೊಕ್ಕತಿ. ನೀ ಹಿಂಗ ತಬ್ಕೊಂತಿದ್ರ ಇನ್ನಷ್ಟು ದಿನ ಹಿಂಗ ಇರ್ಬೇಕು ಅನ್ನುವಂಗಾಕತಿ. ನೀ ಹಿಂಗ ತಬ್ಕೊಂತ ಇದ್ರ ಇನ್ನಷ್ಟು ದಿನ ಹಂಗ ಇರ್ ಇರ್ಬೇಕು ಅನ್ನುವಂಗಾಕತಿ, ಹಂಗ ಇರ್ಬೇಕು ಅನ್ನುವಂಗಾಕತಿ.
ಧನ್ಯವಾದಗಳು ಮರಳಸಿದ್ದಪ್ಪ ದೊಡ್ಡಮನಿಯವರಿಗೆ. ಈಗ ಮುಂದಿನ ಕವಿ ವೀರಪ್ಪ ಮಲ್ಲಪ್ಪ ನಿಂಗೋಜಿ, ಕೊಪ್ಪಳ ಜಿಲ್ಲೆ ಕರ್ಮುಡಿಯವರು. ಸ್ವತಂತ್ರ ಕೃತಿಗಳು ಒಂಬತ್ತು, ಸಂಪಾದಿತ ಕೃತಿಗಳು ಏಳು. ಯಲಬುರ್ಗಾ ತಾಲೂಕಾ ಕಸಾಪ ಅಧ್ಯಕ್ಷರಾಗಿ ಮತ್ತು ಕೊಪ್ಪಳ ಜಿಲ್ಲಾ ಕಸಾಪ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಯಲಬುರ್ಗಾ ತಾಲೂಕಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ.
ನನ್ನ ಹೆಸರು ವೀರಪ್ಪ ಮಲ್ಲಪ್ಪ ನಿಂಗೋಜಿ, ಯಲಬುರ್ಗಾ, ಕೊಪ್ಪಳ ಜಿಲ್ಲೆ. ನನ್ನ ಶಾಯರಿಗಳು: ಇರುಳ್ನ್ಯಾಗ ಚಂದ್ರ ಚಂದ, ಹಗಲ್ನ್ಯಾಗ ರವಿ ಚಂದ. ಇರುಳ್ನಾಗ ಚಂದ್ರ ಚಂದ, ಹಗಲ್ನ್ಯಾಗ ರವಿ ಚಂದ. ಹಗಲು ಇರುಳ್ನ್ಯಾಗ ನೀ ಇದ್ರ ರವಿಚಂದ್ರಗಿಂತಲೂ ಚಂದವೋ ಚಂದ. ಹಗಲ ಇರುಳ್ನ್ಯಾಗ ನೀ ಇದ್ರ ರವಿಚಂದ್ರಗಿಂತಲೂ ಚಂದವೋ ಚಂದ. ಸಣ್ಣಗ ಮಳಿ ಹನಿ ಬೀಳ್ತಿದ್ರ ಮಣ್ಣಿನಾಗ ಒಂದು ನಮೂನಿ ವಾಸನೆ ಬರ್ತೈತಿ. ಸಣ್ಣಗ ಮಳೆ ಹನಿ ಬೀಳ್ತಿದ್ರ ಮಣ್ಣಾಗ ಒಂದು ನಮೂನಿ ವಾಸನೆ ಬರ್ತೈತಿ. ಸಣ್ಣಗ ನೀ ಕಿವಿಯಾಗ ಪಿಸುಗುಟ್ಟಿದ್ರೆ ಮುಖದಾಗ ಒಂದು ನಮೂನಿ ಕಳೆ ಬರ್ತೈತಿ. ಸಣ್ಣಗ ನೀ ಕಿವಿಯಾಗ ಪಿಸುಗುಟ್ಟಿದ್ರೆ ಮುಖದಾಗ ಒಂದು ನಮೂನಿ ಕಳೆ ಬರ್ತೈತಿ. ನಿನ್ನ ನೋಡಿದ್ರೆ ಹುಣ್ಣಿಮೆಯ ಚಂದ್ರ ಧರೆಗೆ ಬಂದು ಇಣಿಕಿ ನೋಡ್ತಾನ. ನಿನ್ನ ನೋಡಿದ್ರೆ ಹುಣ್ಣಿಮೆಯ ಚಂದ್ರ ಧರೆಗೆ ಬಂದು ಇಣಿಕಿ ನೋಡ್ತಾನ. ನನಗಿಂತಲೂ ಧರೆಯೊಳಗೆ ಚಂದನ ಶಶಿ ಅಂತವರು ಇದ್ದಾರಲ್ಲ ಅಂತ ನಾಸ್ತಾನ. ನನಗಿಂತಲೂ ಧರೆಯೊಳಗೆ ಚಂದನ ಶಶಿ ಅಂತವರು ಇದ್ದಾರಲ್ಲ ಅಂತ ನಾಸ್ತಾನ.
ಧನ್ಯವಾದಗಳು ವೀರಪ್ಪ ಮಲ್ಲಪ್ಪ ನಿಂಗೋಜಿಯವರಿಗೆ. ಮುಂದಿನ ಕವಿ ಎ ಎಸ್ ಮಕಾಂದಾರ್ ಅವರು. ಎ ಎಸ್ ಮಕಾಂದಾರ್ ಅವರು ಗದಗಿನ ಸಾಹಿತ್ಯ ಕ್ಷೇತ್ರದಲ್ಲಿ ಚಿರಪರಿಚಿತರು. ಅವರು ಹಿರಿಯ ನ್ಯಾಯಾಲಯದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ನಾಡಿನ ಎಲ್ಲ ಪತ್ರಿಕೆಗಳಲ್ಲಿ ಇವರ ಬರಹಗಳು ಪ್ರಕಟವಾಗಿವೆ. ಸೂಫಿ ಸಂತರನ್ನು ಪರಿಚಯಿಸುತ್ತಾ ಹನ್ನೊಂದು ಸ್ವತಂತ್ರ ಕೃತಿಗಳು, ಹತ್ತೊಂಬತ್ತು ಸಂಪಾದಿತ ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದುಕೊಂಡಿದ್ದಾರೆ. ಅಕ್ಕಡಿ ಸಾಲು, ಪ್ಯಾರಿಪದ್ಯ, ಉಸಿರಗಂಧ ಸೋಕಿ ಮುಂತಾದ ಕವನ ಸಂಕಲನಗಳು ವಿಮರ್ಶಕರ ಮೆಚ್ಚುಗೆಗೆ ಪಾತ್ರವಾಗಿವೆ. ಇವರ ಕೆಲವು ಕವನಗಳು ತೆಲುಗು, ತಮಿಳು, ಮಲಯಾಳಂ, ಕೊಂಕಣಿ, ಇಂಗ್ಲಿಷ್, ಹಿಂದಿ ಮತ್ತು ಬ್ಯಾರಿ ಭಾಷೆಗಳಲ್ಲಿ ಅನುವಾದಗೊಂಡಿದ್ದು ವಿಶೇಷವೆನಿಸುತ್ತದೆ.
ನನ್ನ ಹೆಸರು ಎ ಎಸ್ ಮಕಾಂದರ್, ಗಜೇಂದ್ರಗಡ.
ಮೊದಲ ಶಹರಿ, ಲೇ ಇವಳೆ, ನಿನಗೆ ಪ್ರೀತಿ ಮಾಡೀನಿ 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 ಜೀವಂತ ಹೆಣ ಆಗೀನಿ. ನಿನಗೆ ಪ್ರೀತಿ ಮಾಡೀನಿ ಮಾಡೀನಿ ಜೀವಂತ ಹೆಣ ಆಗೀನಿ. ಸತ್ತ ನನ್ನ ಹೆಣ ಹುಳಿದ್ರು, ಸತ್ತ ನನ್ನ ಹೆಣ ಹುಳಿದ್ರು ನಿನ್ನೆದೆಯೊಳಗೆ ಜೀವಂತ ಇರ್ತೀನಿ, ನಿನ್ನೆದೆಯೊಳಗೆ ಜೀವಂತ ಇರ್ತೀನಿ. ಇನ್ನೊಂದು ಶಹರಿ, ಪ್ರೀತಿ ಅನ್ನುವ ದೇವರ ಮುಂದ, ಪ್ರೀತಿ ಅನ್ನುವ ದೇವರ ಮುಂದ ಯಾವ ದೇವರು ದೊಡ್ಡವಲ್ಲ. ಪ್ರೀತಿ ಅನ್ನುವ ದೇವರ ಮುಂದ ಯಾವ ದೇವರು ದೊಡ್ಡವಲ್ಲ. ಸತ್ಯ ಅನ್ನೋ ತತ್ವದ ಮುಂದ, ಸತ್ಯ ಅನ್ನೋ ತತ್ವದ ಮುಂದ ಯಾವ ಗ್ರಂಥವೂ ದೊಡ್ಡದಲ್ಲ, ಯಾವ ಗ್ರಂಥವೂ ದೊಡ್ಡದಲ್ಲ. ಮತ್ತೊಂದು ಶಹರಿ, ಸಾವೇ ಸಾವೇ ನೀ ಬರುವುದಾದರೆ ಬಾ, ಯಾರು ಬೇಡ ಅಂತಾರ? ಸಾವೇ ನೀ ಬರುವುದಾದರೆ ಬಾ, ಯಾರು ಬೇಡ ಅಂತಾರ? ಆದ್ರೆ ನೀ ಬರೋದಾದ್ರ, ಆದ್ರೆ ನೀ ಬರೋದಾದ್ರ ಆಕಿ ರೂಪದಾಗ ಬಾ, ಆಕಿ ರೂಪದಾಗ ಬಾ. ನಮಸ್ಕಾರ.
ಧನ್ಯವಾದಗಳು ಎ ಎಸ್ ಮಕಾಂದಾರ್ ಅವರಿಗೆ. ಮುಂದಿನ ಕವಿ ಶಿಲ್ಪಾ ಮ್ಯಾಗೇರಿಯವರು. ಶ್ರೀಮತಿ ಶಿಲ್ಪಾ ಮ್ಯಾಗೇರಿಯವರು ಉಪನ್ಯಾಸಕಿಯಾಗಿ ಗದುಗಿನ ಬಸವೇಶ್ವರ ಮಹಾವಿದ್ಯಾಲಯದಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅವರು ನಾಲ್ಕು ಕವನ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಶಿಲ್ಪಾ ಮ್ಯಾಗೇರಿಯವರು.
ನಮಸ್ತೆ, ನನ್ನ ಹೆಸರು ಶಿಲ್ಪಾ ಮ್ಯಾಗೇರಿ, ಗದಗ್. ಅಂಥದ್ದೇನೈತಿ ಅಂಥದ್ದು ಏನೈತಿ ಈ ಜೀವನದಾಗ? ಬಂದಂಗೆ ಉಣ್ಬೇಕು, ಬಂದಂಗೆ ಉಣ್ಬೇಕು, ಕರೆದಾಗ ಹೋಗ್ಬೇಕು, ಕರೆದಾಗ ಹೋಗ್ಬೇಕು. ಕತ್ಲ ಬೆಳಕು ಎಲ್ಲ ಅವನಿಷ್ಟ ಆದಂಗೆ, ಕತ್ಲ ಬೆಳಕು ಎಲ್ಲ ಅವನಿಷ್ಟ ಆದಂಗೆ. ಈ ಪ್ರೀತಿ ಹೆನಕ್ಕ ಹೆಂಟಿಗಲ್ ಎತ್ಲಿ, ಈ ಪ್ರೀತಿ ಹೆನಕ್ಕ ಹೆಂಟಿಗಲ್ ಎತ್ಲಿ, ನೀ ಬಂದಾಗ್ಲಿಂತ ನೀ ಬಂದಾಗ್ಲಿಂತ ಹಗಲು ಎಚ್ಚರಿರವಲ್ದು, ಹಗಲು ಎಚ್ಚರಿರವಲ್ದು, ರಾತ್ರಿ ನಿದ್ದೆ ಬರವಲ್ದು. ನಿನ್ನ ಹೆಸರಿಲೆ ನಿನ್ನ ಹೆಸರಿಲೆ ಗುಡ್ಡದ ದೇವರಿಗೆ ಕಾಯಿ ಕಟ್ಟೀನಿ, ನಿನ್ನ ಹೆಸರಿಲೆ ಗುಡ್ಡದ ದೇವರಿಗೆ ಕಾಯಿ ಕಟ್ಟೀನಿ, ತಿಳಿದು ತಿಳಿದಂಗಾಗಿ ತಿಳಿದು ತಿಳಿದಂಗಾಗಿ ನಿನ್ನ ನೆನಪಿಗೆ ನಿನ್ನ ನೆನಪಿನ ಕಿಚ್ಚಿಗೆ ನನ್ನ ತಲೆ ಕೊಟ್ಟೀನಿ.
ಧನ್ಯವಾದಗಳು ಶಿಲ್ಪಾ ಮ್ಯಾಗೇರಿಯವರಿಗೆ. ಮುಂದಿನ ಕವಿ ಯಲ್ಲಪ್ಪ ಮಲ್ಲಪ್ಪ ಹರ್ನಾಳಿಗೆ ಅವರು ಶಿಕ್ಷಕರು, ಕೊಪ್ಪಳ ಜಿಲ್ಲೆಯ ಭೈರಾಪುರದವರು. ಕೊಪ್ಪಳ ತಾಲೂಕಿನ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಾರೆ. ಇವರ ಪ್ರಕಟಿತ ಪುಸ್ತಕಗಳು ಅರಳು ಮಲ್ಲಿಗೆ ಚುಟುಕು ಸಂಕಲನ, ಜೀವದೊಡಲು ಕವನ ಸಂಕಲನ, ಗಿಲಿಗಿಲಕ್ ಮಕ್ಕಳ ಕವನ ಸಂಕಲನ, ಬದುಕೊಂದು ಮಾತು ಸೂಕ್ತಿ ಪುಸ್ತಕ ಅದು, ಬಿಸಿಲು ಬಾಯಾರಿದಾಗ ಕವನ ಸಂಕಲನ.
ತಿರುವು ವೈಚಾರಿಕ ಲೇಖನಗಳ ಸಂಕಲನ. ನಾಡಿನ ಅನೇಕ ಪತ್ರಿಕೆಗಳಲ್ಲಿ ಕವಿತೆ, ಗಜಲ್, ಕತೆಗಳು, ಸಾಹಿತ್ಯ ವಿಮರ್ಶಾ ಲೇಖನಗಳು ಪ್ರಕಟಗೊಂಡಿವೆ. ಈಗ ಯಲ್ಲಪ್ಪ ಮಲ್ಲಪ್ಪ ಹರ್ನಾಡಿಗೆಯವರು.
ನನ್ನ ಹೆಸರು ಯಲ್ಲಪ್ಪ ಹರ್ನಾಳಗಿ, ಕೊಪ್ಪಳದಿಂದ. ಆಕಿ ನಮ್ಮೂರಿಗೆ ಬರಾಕಂತ ಅಂತ ಗೊತ್ತಾಗಿದ್ದ ತಡ, ಆಕಿ ನಮ್ಮೂರಿಗೆ ಬರಾಕಂತ ಅಂತ ಗೊತ್ತಾಗಿದ್ದ ತಡ ದಾರ್ಯಾಗಿನ ಜಾಲಿ ಮುಳ್ಳು ಹೂವಾಗಿ ಅರಳಿ ನಗಾಕಂತವು. ಆಕಿ ನಮ್ಮೂರಿಗೆ ಬರಾಕಂತಳಂತ ಗೊತ್ತಾಗಿದ್ದ ತಡ ದಾರ್ಯಾಗಿನ ಜಾಲಿ ಮುಳ್ಳು ಹೂವಾಗಿ ಅರಳಿ ನಗಾಕಂತಾವು. ಆಕಿ ಮತ್ತ ಹೊಂಟ ನಿಂತ ಅಂತ ಗೊತ್ತಾಗಿದ್ದ ತಡ, ಆಕಿ ಮತ್ತ ಹೊಂಟ ನಿಂತ ಅಂತ ಗೊತ್ತಾಗಿದ್ದ ತಡ ದಾರ್ಯಾಗಿನ ಕಲ್ಲು ಎದ್ದೆದ್ದಳಾಕಂತವು, ಎದ್ದೆದ್ದಳಾಕಂತಾವು. ನೀ ಇಲ್ಲದ ಎಷ್ಟು ವರ್ಷ ಬದುಕಿದ್ರು ಅದು ಬದುಕ ಅನ್ಸೋದಿಲ್ಲ. ನೀ ಇಲ್ದ ಎಷ್ಟು ವರ್ಷ ಬದುಕಿದ್ರು ಅದು ಬದುಕ ಅನ್ಸೋದಿಲ್ಲ. ನೀ ನನ್ನ ಜೊತೆ ಇದ್ದ ಬದುಕಿಗೆ, ನೀ ನನ್ನ ಜೊತೆ ಇದ್ದ ಬದುಕಿಗೆ ಎಷ್ಟು ವರ್ಷ ಆದರೂ ಸಾಕಾಗಂಗಿಲ್ಲ, ಎಷ್ಟು ವರ್ಷ ಆದರೂ ಸಾಕಾಗಂಗಿಲ್ಲ, ಎಷ್ಟು ವರ್ಷ ಆದರೂ ಸಾಕಾಗಂಗಿಲ್ಲ. ನೀ ನನ್ನ ಮುಂದೆ ಹಾಸಿ ಹೋದ್ರೆ ಸಾಕು ನನಗೆಲ್ಲ ಕೆಂಪಾಗುತ್ತೆ. ನೀ ನನ್ನ ಮುಂದೆ ಹಾಸಿ ಹೋದ್ರೆ ಸಾಕು ನನಗೆಲ್ಲ ಕೆಂಪಾಗುತ್ತೆ. ಹೋಗ ಮುಂದೆ, ನೀ ಹೋಗ ಮುಂದೆ ಸ್ವಲ್ಪ ಹೊಳ್ಳಿ ನೋಡಿದ್ರೆ ಸಾಕು, ನೀ ಹೋಗ ಮುಂದೆ ಸ್ವಲ್ಪ ಹೊಳ್ಳಿ ನೋಡಿದ್ರೆ ಸಾಕು, ಜೀವ ತಂಪಾಗುತ್ತೆ, ಜೀವ ತಂಪಾಗುತ್ತೆ. ಧನ್ಯವಾದ.
ಧನ್ಯವಾದಗಳು ಯಲ್ಲಪ್ಪ ಮಲ್ಲಪ್ಪ ಹರ್ನಾಳಿ ಅವರಿಗೆ. ಮುಂದಿನ ಕವಿ ಶಿವಪ್ರಸಾದ್ ಲಿಂಗಪ್ಪ ಹಾದಿಮನಿಯವರು. ಹಾದಿಮನಿಯವರು ಕೊಪ್ಪಳ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಕನ್ನಡ ಭಾಷೆಯ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕತೆ, ಕವನ, ಶಾಯರಿ, ಲೇಖನ ಬರೆಯುವುದು ಹವ್ಯಾಸ. ದಾರಿ ಯಾವುದಯ್ಯ ಚುಟುಕುಗಳ ಚಿಕ್ಕ ಪುಸ್ತಕವನ್ನು ಪ್ರಕಟಿಸಿದ್ದಾರೆ. ಮತ್ತು ಹೆಜ್ಜೆ ಕಥಾ ಸಂಕಲನ, ಸಿಂಚನ ಹನಿಗವನ ಸಂಕಲನಗಳನ್ನು ಪ್ರಕಟ ಮಾಡಿದ್ದಾರೆ. ಇವರ ಮಾತು ಹೂವಾದ ಹೊತ್ತು ಕವನ ಸಂಕಲನಕ್ಕೆ ಮಂಡ್ಯದ ಕರುನಾಡು ಸೇವಾ ಟ್ರಸ್ಟ್ ಇವರಿಂದ ಪುಸ್ತಕ ಶ್ರೀ ಪ್ರಶಸ್ತಿ ಲಭಿಸಿದೆ. ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಧಾರವಾಡದ ಅಕ್ಷರದೀಪ ಸಾಹಿತ್ಯ ವೇದಿಕೆ ಮತ್ತು ಸಾಂಸ್ಕೃತಿಕ ಕಲಾ ವೇದಿಕೆಯಿಂದ ಕುಮಾರವ್ಯಾಸ ಕವಿಶ್ರೇಷ್ಠ ಎಂಬ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನವನ್ನು ಪಡೆದುಕೊಂಡಿದ್ದಾರೆ. ಶಿವಪ್ರಸಾದ್ ಲಿಂಗಪ್ಪ ಅವರಿಂದ ಶಾಯರಿ.
ನನ್ನ ಹೆಸರು ಶಿವಪ್ರಸಾದ್ ಹಾದಿಮನಿ, ಕೊಪ್ಪಳ. ಮೊದಲನೇ ನನ್ನ ಶಾಯರಿ. ನನಗ್ಯಾಕೋ ನಿದ್ದಿನ ಹತ್ತವಲ್ದು, ಕಣ್ಣು ಮುಚ್ಚಿದ್ರು ನೀನೇ. ನನಗ್ಯಾಕೋ ನಿದ್ದಿನ ಹತ್ತವಲ್ದು, ಕಣ್ಣು ಮುಚ್ಚಿದ್ರು ನೀನೇ, ಕಣ್ಣು ತೆಗೆದ್ರು ನೀನೇ. ಪ್ರೀತಿ ಅಂದ್ರೆ ಇದೇ ಏನೇ, ಪ್ರೀತಿ ಅಂದ್ರೆ ಇದೇ ಏನೇ.
ಮರಿಬೇಕಂದ್ರೂ ಮರೆಯೋಕ್ಕಾಗವಲ್ದು, ಮರಿಬೇಕಂದ್ರೂ ಮರೆಯೋಕ್ಕಾಗವಲ್ದು ನಿನ್ನ ರೂಪ. ನನ್ನ ನೋಡಿ ಎಲ್ಲರೂ ಅಂತಾರ ಪಾಪ, ನನ್ನ ನೋಡಿ ಎಲ್ಲರೂ ಅಂತಾರ ಪಾಪ. ಕಾಡಬೇಡವ ಹುಡುಗ ನಾ ಇನ್ನೂ ಆಗಿಲ್ಲ ದೊಡ್ಡ ಹುಡುಗಿ, ಕಾಡಬೇಡವ ಹುಡುಗ ನಾ ಇನ್ನೂ ಆಗಿಲ್ಲ ದೊಡ್ಡ ಹುಡುಗಿ. ನೀ ನನ್ನ ಕಾಡಿಸಿದ್ರೆ ಅಲ್ಲಿ ನೋಡು ಹಿಡ್ದಾನ ನಮ್ಮಪ್ಪ ಬಡಿಗಿ, ಅಲ್ಲಿ ನೋಡು ಹಿಡ್ದಾನ ನಮ್ಮಪ್ಪ ಬಡಿಗಿ. ನಮಸ್ಕಾರ.
ಧನ್ಯವಾದಗಳು ಶಿವಪ್ರಸಾದ್ ಲಿಂಗಪ್ಪ ಹಾದಿಮನಿಯವರಿಗೆ. ಈಗ ಹನುಮಂತಪ್ಪ ಸೋಮನಕಟ್ಟಿ ಅವರಿಂದ ಶಾಯರಿ. ಹನುಮಂತಪ್ಪ ಸೋಮನಕಟ್ಟಿ ಅವರು ಎಮ್ ಎ ಬಿ ಎಡ್ ಮಾಡಿದ್ದಾರೆ. ಯುವ ಸಾಹಿತಿಗಳು, ಮಯೂರವರ್ಮ ಸಾಹಿತ್ಯ ಪ್ರಶಸ್ತಿ ಪುರಸ್ಕೃತರು, ಕನ್ನಡ ಪುಸ್ತಕ ಪ್ರಾಧಿಕಾರದಿಂದ ಪ್ರೋತ್ಸಾಹಧನ ಪಡೆದಿರುವರು. ಇವರು ಗಜೇಂದ್ರಗಡ ತಾಲೂಕಿನ ಲಕ್ಕಲ್ಕಟ್ಟಿ ಗ್ರಾಮದವರು. ಅವರಿಂದ ಶಾಯರಿ ಈಗ.
ನನ್ನ ಹೆಸರು ಹನುಮಂತ್ ಸೋಮನಕಟ್ಟಿ, ಬೆಂಗಳೂರು. ಮೊದಲನೇ ಶಾಯರಿ, ನಿನ್ನ ಚೂಡಿದಾರದ ತುಂಬ ನಾ ಹಾಕಿದ ಕಸೂತಿನ ಐತಿ, ನಿನ್ನ ಚೂಡಿದಾರ ತುಂಬ ನಾ ಹಾಕಿದ ಕಸೂತಿನ ಐತಿ, ನೀ ಆ ಚೂಡಿದಾರ ಹಾಕಿದಾಗೊಮ್ಮೆ ನಿನ್ನ ನನ್ನ ಹಿಂದ ಸುತ್ತಂಗೆ ಮಾಡ್ತೈತಿ, ನೀ ಆ ಚೂಡಿದಾರ ಹಾಕಿದಾಗೊಮ್ಮೆ ನಿನ್ನ ನನ್ನ ಹಿಂದ ಸುತ್ತಂಗೆ ಮಾಡ್ತೈತಿ, ನಿನ್ನ ನನ್ನಿಂದ ಸುತ್ತಂಗೆ ಮಾಡ್ತೈತಿ. ಕೆಂಪಣ ತೊಂಡೆ ಹಣ್ಣು ತಿಂದು ನಿನ್ನ ತುಟಿಗೆ ಹಚ್ಚಿದ್ದು ನಂಗಂತೂ ಮರೆತು ಹೋಗೈತಿ, ಕೆಂಪಣ ತೊಂಡೆ ಹಣ್ಣು ತಿಂದು ನಿನ್ನ ತುಟಿಗೆ ಹಚ್ಚಿದ್ದು ನಂಗಂತೂ ಮರೆತು ಹೋಗೈತಿ. ನೀ ದಿನ ನನ್ನ ತುಟಿಗೆ ಮುತ್ತು ಕೊಡೋ ಮುಂದ, ನೀ ದಿನ ನನ್ನ ತುಟಿಗೆ ಮುತ್ತು ಕೊಡೋ ಮುಂದ ನಿನ್ನ ತುಟಿನ ನನಗೆ ಮತ್ತ ಮತ್ತ ನೆನಪು ಮಾಡ್ತೈತಿ, ನಿನ್ನ ತುಟಿನ ನನಗೆ ಮತ್ತ ಮತ್ತ ನೆನಪು ಮಾಡ್ತೈತಿ, ಮತ್ತ ಮತ್ತ ನೆನಪು ಮಾಡ್ತೈತಿ. ನೀ ತುಟಿ ಬಿಚ್ಚಿ ನಗುವಾಗ ಮುಂಗಾರಾಗಿನ ಮಿಂಚು ಹೊಂಟು ಬರ್ತೈತಿ, ನೀ ತುಟಿ ಬಿಚ್ಚಿ ನಗುವಾಗ ಮುಂಗಾರಾಗಿನ ಮಿಂಚು ಹೊಂಟು ಬರ್ತೈತಿ. ನಿನ್ನ ತುಟಿಯಾಗಿನ ಮಿಂಚು ನೋಡಿ ನನ್ನ ಎದೆ ಬೆಡ್ತಾ ಸಿಡ್ಲಿಗಿಂತ ಜೋರಕ್ಕೈತಿ, ನಿನ್ನ ತುಟಿಯಾಗಿನ ಮಿಂಚು ನೋಡಿ ನನ್ನ ಎದೆ ಬಡ್ತಾ ಸಿಡ್ಲಿಗಿಂತೂ ಜೋರಕ್ಕೈತಿ, ಸಿಡ್ಲಿಗಿಂತ ಜೋರಕ್ಕೈತಿ. ಧನ್ಯವಾದ.
ಧನ್ಯವಾದಗಳು ಹನುಮಂತಪ್ಪ ಸೋಮನಕಟ್ಟಿಯವರಿಗೆ. ಈಗ ಕೊಟ್ರೇಶ್ ಎಂ ಜವಳಿಯವರು ತಮ್ಮ ಶಾಯರಿಯನ್ನು ಪ್ರಸ್ತುತಪಡಿಸ್ತಾರೆ. ಇವರು ಮುಂಡ್ರಿಗಿ ತಾಲೂಕಿನ ಹಿರವಡ್ಡೆಟ್ಟಿಯವರು. ಇವರು ಬರವಣಿಗೆಯೊಂದಿಗೆ ಕವಿಯಾಗಿದ್ದಾರೆ. ಜೊತೆಗೆ ಕೃಷಿ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ, ಒಕ್ಕಲುತನವನ್ನು.
ನನ್ನ ಹೆಸರು ಕೊಟ್ರೇಶ್ ಜವಳಿ ಹಿರೇವಡ್ಡಟ್ಟಿ. ಗೆಳತಿ, ನೀ ಅವತ್ತ ಹೇಳಿದ್ದಿ, ಏ ಗೆಳತಿ ನೀ ಅವತ್ತ ಹೇಳಿದ್ದಿ ನನಗೆ ಒಟ್ಟ ಕೈ ಕೊಡಂಗಿಲ್ಲ ಅಂತ. ಖರೆ ಆತ್ ನೋಡು, ಖರೆ ಆತ್ ನೋಡು, ನೀ ಸುಳ್ಳು ಹೇಳುವಾಕೆ ಅಲ್ಲ. ನನಗೆ ಕೈ ಕೊಡಲಿಲ್ಲ, ಅವನ ಕೈ ಬಿಡಲಿಲ್ಲ. ನನಗೆ ಕೈ ಕೊಡಲಿಲ್ಲ, ಅವನ ಕೈ ಬಿಡಲಿಲ್ಲ.
ಏ ಗೆಳತಿ, ನಿನ್ನ ನಾ ನನ್ನ ಹೃದಯ ಮಂದಿರದಲ್ಲಿ ಒಂದು ಪುಟ್ಟ ಗುಡಿಯನ್ನು ಕಟ್ಟಿ ನಿನ್ನ ಪೂಜಿಸಿದೆ. ನನ್ನ ಹೃದಯ ಮಂದಿರದಲ್ಲಿ ಒಂದು ಪುಟ್ಟ ಗುಡಿಯನ್ನು ಕಟ್ಟಿ ನಿನ್ನ ಪೂಜಿಸಿದೆ. ನೀ ನನ್ನನ್ನು ಪೂಜಾರಿ ಎಂದು ತಿಳಿದು ದಕ್ಷಿಣೆ ಹಾಕಿದೆ. ನೀ ನನ್ನ ಪೂಜಾರಿ ಎಂದು ತಿಳಿದು ದಕ್ಷಿಣೆ ಹಾಕಿದೆ. ಹೇ ಮನುಜನೇ, ಕಾಣದ ದೇವರನ್ನು ಮಂದಿರ ಮಸೀದಿಗಳಿ ಚರ್ಚ್ಗಳಲ್ಲಿ ಹುಡುಕುವೆ ಏನು? ಹೇ ಮನುಜನೇ, ಕಾಣದ ದೇವರನ್ನು ಮಂದಿರ ಮಸೀದಿ ಚರ್ಚುಗಳಲ್ಲಿ ಹುಡುಕುವೆ ಏನು? ಸ್ವಲ್ಪ ವಿಚಾರ ಮಾಡು. ನಿನ್ನ ಅಂತರಾತ್ಮದಲ್ಲಿ ಅವನಿಲ್ಲದರೆ ನಿನ್ನ ಗತಿಯೇನು? ನಿನ್ನ ಅಂತರಾತ್ಮದಲ್ಲಿ ಅವನಿಲ್ಲದರೆ ನಿನ್ನ ಗತಿಯೇನು? ಧನ್ಯವಾದಗಳು.
ಧನ್ಯವಾದಗಳು ಕೊಟ್ರೇಶ್ ಎಂ ಜವಳಿಯವರಿಗೆ. ಕೊನೆಯದಾಗಿ ಈರಪ್ಪ ಬಿಜಲಿಯವರು. ಈರಪ್ಪ ಬಿಜಲಿಯವರು ಕೊಪ್ಪಳದ ಭಾಗ್ಯನಗರದವರು. ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮುಗಿಲ ಸಂಚಲನ ಮತ್ತು ಶ್ವೇತ ಹೃದಯ ಇವರ ಪ್ರಕಟಿತ ಕೃತಿಗಳು. ಕವಿತೆಗಳು, ಕಥೆ, ಜ್ಞಾನೋಕತೆ, ಗಜಲ್, ರುಬಾಯಿ, ಶಿಶುಗೀತೆ, ಛಂದೋಬದ್ಧ ಕಾವ್ಯಗಳು ಮತ್ತು ಭಾವಗೀತೆಗಳನ್ನು ಬರೆಯೋದು ಇವರ ಹವ್ಯಾಸ.
ನನ್ನ ಹೆಸರು ಈರಪ್ಪ ಬಿಜ್ಲಿ, ಕೊಪ್ಪಳ. ಎಷ್ಟು ನಿನ್ನ ಮರಿಬೇಕಂದ್ರೂ ಆಗ ಒಲ್ದು ಚೆಲುವಿ, ಕಣ್ಣು ಮುಚ್ಚಾಕ ಹೋದ್ರ ಈ ಕಣ್ರಪ್ಪೆ ಅಳ್ತಾವು. ಎಷ್ಟು ನಿನ್ನ ಮರಿಬೇಕಂದ್ರೂ ಆಗ ಒಲ್ದು ಚೆಲುವಿ, ಕಣ್ಣು ಮುಚ್ಚಾಕ ಹೋದ್ರ ಈ ಕಣ್ರೆಪ್ಪೆ ಅಳ್ತಾವು. ನಾ ನಿನ್ನ ಪಡಿಯಾಕ ಏಸೆಲ್ಲ ಆಟ ಆಡಿನಿ, ಒಂದೂ ಸೋತಿಲ್ಲ. ಯಾಕಂದ್ರ ಈ ಸಾಧಕನ ಅಂತರಂಗದಾಗ ಕುಂತಾಕಿ ನೀನಾ ಅದಿದಿ. ಯಾಕಂದ್ರ ಈ ಸಾಧಕನ ಅಂತರಂಗದಾಗ ಕುಂತಾಕಿ ನೀನಾ ಅದಿದಿ. ಮಳೆಯಾಗ ಸ್ವಲ್ಪ ನೆಂದರೂ ನಂಗೆ ಆರಾಮ್ ತಪ್ತೈತಿ. ಮಳೆಯಾಗ ಸ್ವಲ್ಪ ನೆಂದರೂ ನಂಗೆ ಆರಾಮ್ ತಪ್ತೈತಿ. ಇಡೀ ದಿನ ನಿನ್ನ ನೆನಪಿನ್ಯಾಗ ನೆಂದರೂ ಎದಿಗೆ ಆನಂದ ಆಕತಿ. ಇಡೀ ದಿನ ನಿನ್ನ ನೆನಪಿನಾಗ ನೆಂದರೂ ಎದಿಗೆ ಆನಂದ ಆಕೈತಿ. ಏ ಹುಡುಗ, ನಿಂಗಾಗಿ ಕಾದು ಕಾದು ನನ್ನ ಎದಿ ಕಾದು ಕೆಂಡಾಗೈತಿ. ಏ ಹುಡುಗ, ನಿಂಗಾಗಿ ಕಾದು ಕಾದು ನನ್ನ ಎದಿ ಕಾದು ಕೆಂಡಾಗೈತಿ. ನೀನಂದು ನನ್ನೊಳಗೆ ಹಚ್ಚಿದ ಕಿಚ್ಚು ಇಂದು ಜ್ವಾಲಾಮುಖಿಯಾಗೈತಿ. ನೀನಂದು ನನ್ನೊಳಗೆ ಹಚ್ಚಿದ ಕಿಚ್ಚು ಇಂದು ಜ್ವಾಲಾಮುಖಿಯಾಗೈತಿ. ಔಷಧಿನೇ ಇಲ್ಲದ ನನ್ನೀ ಕಾಯಿಲೆಗೆ ನೀನೇ ಸಂಜೀವಿನಿ ಗೆಳೆಯ. ಸುಖದ ಸುಪ್ಪತ್ನ್ಯಾಗ ಮತ್ತೇರಿಸು ನಾನಿನ್ನ ಮಂದಾಕಿನಿ ಇನಿಯ, ನಾನಿನ್ನ ಮಂದಾಕಿನಿ ಇನಿಯ.
ಧನ್ಯವಾದಗಳು.
ಈರಪ್ಪ ಬಿಜಲಿ ಅವರಿಗೆ ಧನ್ಯವಾದಗಳು. ವೀಕ್ಷಕರೇ, ಇಲ್ಲಿಯವರೆಗೆ ಹತ್ತು ಶಾಯರ್ಗಳ ಶಾಯರಿ ಕೇಳಿದ್ರಿ. ಹೀಗೆ ಇವರೆಲ್ಲ ಶಾಯರಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಜನಮೆಚ್ಚುಗೆ ಪಡೆಯಲೆಂದು ಹಾರೈಸುತ್ತೇನೆ. ಶಾಯರಿ ಗೋಷ್ಠಿಯಲ್ಲಿ ಭಾಗವಹಿಸಿದಂಥ ಈ ನಮ್ಮ ಶಾಯರಿಗಳಿಗೆ ಸಿಟಿ ಟಿವಿಯ ಪರವಾಗಿ ಧನ್ಯವಾದಗಳು.